ತಿಂಗಳಿಗೆ, 2 ತಿಂಗಳಿಗೆ, ಒಟ್ಟು 3 ತಿಂಗಳದಾಗ ಒಂದು ಸರಿ ನಾವು ಬೋರ್ಡ್ ಮೀಟಿಂಗ್ ಮಾಡ್ಬೇಕಂತ. ಸಾಲ ಕೊಡೋದು, ವಸೂಲಾತಿ, ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬೋರ್ಡ್ ಮೀಟಿಂಗ್ ಇದೆ. ಬೋರ್ಡ್ ಮೀಟಿಂಗ್ ಇವೆಲ್ಲರೂ ಸೇರಿ ವಿಶೇಷನೆಲ್ಲ ಬೋರ್ಡ್ ಮೀಟಿಂಗ್.
DCC bank ಅಧ್ಯಕ್ಷರು ಬದಲಾವಣೆ ಆಗುತ್ತೆ, ಚುನಾವಣೆಗಳಿದಾವೆ, ಕೆಳಗಿಳಿಸುವಂತ ಪ್ರಯತ್ನ ನಡೀತಾ ಇದೆ.
ಅದೆಲ್ಲ ಊಹಾಪೋಹ, ಅದು ಯಾವುದೂ ಇಲ್ಲ. ಅಂಥದ್ದು ಯಾವುದು ಎಜೆಂಡಾನು ನಮ್ಮ ಮುಂದೆ ಇಲ್ಲ,
ಟೀಮ್ಗಳಾಗಿದ್ದಾವೆ
ಯಾವ ಟೀಮೂ ಇಲ್ಲ, ಏನಿಲ್ಲ.
ಬಿಜೆಪಿ.
ರಮೇಶ್ ಕತ್ತಿ BJP ಇರ್ಬೋದು, ನಾನು ಕಾಂಗ್ರೆಸ್ ಇರ್ಬೋದು. ಇಲ್ಲಿ ಪಕ್ಷಾತೀತವಾಗಿ ನಾವು ಸುಮಾರು ಒಂದು 30-35 ವರ್ಷದಿಂದ ಇಲ್ಲಿ ಪಕ್ಷಾತೀತವಾಗಿಯೇ ಇಲ್ಲಿ ನಡ್ಕೊಂಡು ಬಂದಿರ್ತಕ್ಕಂಥದ್ದು. ಇನ್ನು 1.5 ವರ್ಷದಲ್ಲಿ ಚುನಾವಣೆನೇ ಬರುತ್ತೆ. ಇಲ್ಲಿ ಅಧ್ಯಕ್ಷ ಬದಲಾವಣೆ ಅದು ಇದು ನಮ್ಮೊಂದು ಯಾವುದೇ ಪ್ರಶ್ನೆಗಳು ಇಂಥದ್ದು ಇನ್ನೂವರೆಗೆ ಬಂದಿಲ್ಲ. ನಿಮ್ಮ ಕಡೆಯಿಂದ ನಾನು ಕೇಳ್ತಾ ಇದ್ದೀನಿ.
ಅವಿಶ್ವಾಸ ನಿರ್ಣಯ ಗೊತ್ತುವಳಿ ಮಾಡೋ ಸಲುವಾಗಿ ಬಹಳಷ್ಟು ಬೆಳವಣಿಗೆಗಳಾಗಿದಾವೆ ಅಂತ ಹೇಳಿ.
ಅಂಥ ಪ್ರಸ್ತಾವನೆ ಇನ್ನೂವರೆಗೆ ನನ್ನ ಮುಂದೆ ಯಾರೂ ತಂದೇ ಇಲ್ಲ. ಅವಿಶ್ವಾಸ ನಿರ್ಣಯ, ವಿಶ್ವಾಸ ನಿರ್ಣಯ ಅಂತಕ್ಕಂಥ ಪ್ರಶ್ನೆ ನನ್ನ ಮುಂದೆ ಬಂದಿಲ್ಲ. ಅಂಥ ಪ್ರಸ್ತಾವನೆನೂ ಯಾರು ತಂದಿಲ್ಲ. ಮತ್ತು ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಯಾರೂ ಕೂಡ ಅಂಥ ಆಲೋಚನೆಯೂ ಮಾಡಲ್ಲ.
Lakshman Savadi ಅವರನ್ನು ಬಿಜೆಪಿ ಕರ್ಕೊಂಡ್ ಬರೋದಕ್ಕೆ ಒಂದು ಟೀಮನ್ನ ರೆಡಿ ಮಾಡಿದ್ದಾರೆ. ತಮ್ಮನ್ನ ಸಂಪರ್ಕ ನಿರಂತರವಾಗಿ ಮಾಡ್ತಾ ಇದ್ದಾರೆ, ತಮ್ಮ ಮನವೊಲಿಕೆ ನಡೀತಾ ಇದೆ.
ನೋಡ್ರಿ, ಇವೆಲ್ಲ ಸಹಜವಾಗಿ ನಡೀತಕ್ಕಂಥದ್ದು. ಅವರು ಟೀಮ್ ಮಾಡ್ಯಾರೋ ಟೀಮ್ ಮಾಡಿಲ್ಲೋ ನನಗೇನು ಗೊತ್ತಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮೇಲೆ ಆಯ್ಕೆಯಾಗಿದ್ದೀನಿ. ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಅಂತ ಪ್ರಶ್ನೆ ನನ್ನ ಮುಂದೆ ಇನ್ನೂ ತನಕ ಯಾವ್ದು ಬಂದಿಲ್ಲ.
ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಟಿಕೆಟ್ ಆಫರ್ ಕೊಟ್ಟಿದ್ದಾರೆ. ಅಂದ್ರೆ ಬಾಗಲಕೋಟೆಯಿಂದ Lakshman Savadi ಅವ್ರು ನಿಂತ್ಕೋತಾರೆ ಅಂದ್ರೆ ಲೋಕಸಭೆ ಟಿಕೆಟ್ ಕೊಡ್ತೀವಿ, ಮತ್ತೆ ತಾವು ಗೆದ್ದು ಬಂದ್ರೆ ನೆಕ್ಸ್ಟ್ ಚಿದಾನಂದ ಸವದಿ ಬಿಜೆಪಿಯಿಂದ ಅಥಣಿ ಮತ್ತೆ ಟಿಕೆಟ್ ಕೊಡ್ತೀವಿ ಅನ್ನೋ ಮಾತನ್ನ ಪ್ರಸ್ತಾವನೆ ತಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಒಂದು ಚರ್ಚೆಗಳಂತ ಇದೆ ಸರ್.
ಲೋಕಸಭೆಗೆ ನಾನಾಗಲಿ ನನ್ನ ಮಗ ಆಗಲಿ ನಾವು ನಿಲ್ಬೇಕು ಅಂಥೇಳಿ ಅಲ್ಲಿ ಅರ್ಜಿನೂ ಹಾಕಿಲ್ಲ, ಮತ್ತು ನಾವಿಬ್ಬರು ನಿಂದ್ರಂಗೂ ಇಲ್ಲ.
ಯಡಿಯೂರಪ್ಪನವ್ರು ಹೇಳ್ತಾರೆ, Lakshman Savadi ಮನಸ್ಸಲ್ಲಿ ಏನಿದೆ ಅಂತ ಅನ್ನೋದನ್ನ ತಿಳ್ಕೊತೀನಿ, ತಿಳ್ಕೊಂಡು ಆಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ಬಿಜೆಪಿ ವಾಪಸ್ ಬರೋ ವಿಚಾರವಾಗಿ
ನನ್ನ ಮನುಷ್ಯನಾಗ ಏನೈತೆ ಅನ್ನೋದು ಯಾರಿಗೂ ತಿಳ್ಕೊಳಕ್ಕಾಗಲ್ಲ. ನನಗೆ ಗೊತ್ತು, ಆ ಭಗವಂತಗೆ ಗೊತ್ತು.
BL Santosh ಅವರು ಏನಾದ್ರು ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು, ಯಾಕಂದ್ರೆ ರಾಜಕೀಯ ಗುರುಗಳು ಅವರು, ಅವರ ಧಿಕ್ಕಾರದ ನಡುವೆ ಕೂಡ ನೀವು ಕಾಂಗ್ರೆಸ್ ಸೇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ತಮ್ಮ ರಾಜಕೀಯ ಗುರುಗಳು ಸರ್ ಅವರು.
ಈಗ ಜಗದೀಶ್
ಅವ್ರು ಯಾರು ನನ್ನ ಜೊತೆಗೆ ಸಂಪರ್ಕ ಮಾಡಿಲ್ಲ.
ಅಂದ್ರೆ ಗುರುವಿನ ಆಹ್ವಾನ ಬಂದ್ರೆ
ಈಗ ಪ್ರಶ್ನೆ ಉದ್ಭವ ಆಗಲ್ಲ. ಅದು BJP ಬಿಟ್ಟು ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ ನಾನು. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಅಂಥ ಪ್ರಶ್ನೆ ಯಾವುದು ನನ್ನ ಮುಂದೆ ಬಂದಿಲ್ಲ. ಅವರು ಸಂಪರ್ಕ ಮಾಡ್ತಾರೆ, ಅವರಿಗೆ ಅನಿವಾರ್ಯ ಅವಶ್ಯಕತೆ ಇದ್ದಾಗ ಸ್ವಾಭಾವಿಕವಾಗಿ ಕೇಳ್ತಾರೆ. ಅವೆಲ್ಲವೂ ಅವ್ರವ್ರ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ. ತೀರ್ಮಾನ ಮಾಡೋದು ನಾನಲ್ಲ. ನನ್ನ ಮುಂದೆ ಅಂಥ ಪ್ರಶ್ನೆ ಇಲ್ಲ. ನಾನು ಕಾಂಗ್ರೆಸ್ ಬಿಡುವಂಥ ಪ್ರಶ್ನೆನೂ ಉದ್ಭವ ಆಗಲ್ಲ.
ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ರು 2 ದಿನಗಳ ಹಿಂದೆ ಅಷ್ಟೇ. ಏನು ವಿಚಾರಗಳನ್ನು ಚರ್ಚೆ ಮಾಡಿದ್ರು?
ನೋಡ್ರಿ, ಏನು ಮುಖ್ಯಮಂತ್ರಿಗಳು ನನ್ನ ಜೊತೆ ಮಾತಾಡಬಾರ್ದ, ನಾನು ಅವ್ರ ಜೊತೆಗೆ ಮಾತಾಡಬಾರ್ದು? ಅನೇಕ ಪಕ್ಷದ ಚಟುವಟಿಕೆ ಇರ್ಬೋದು, ಅಭಿವೃದ್ಧಿ ಕೆಲಸದ ಬಗ್ಗೆ ಮುಖ್ಯಮಂತ್ರಿಗಳು ನನಗೂ ಫೋನ್ ಮಾಡ್ಬೋದು, ನಾನು ಅವ್ರಿಗೆ ಹೋಗಿ ಭೇಟಿನೂ ಆಗ್ಬೋದು. ನಮ್ಮದು ಕುಟುಂಬದ ಹಿರಿಯ ಯಜಮಾನ್ರು ಅವರು. ಹಿರಿಯ ಯಜಮಾನ ಯಾರಿಗೆ ಬೇಕಾದವ್ರ ಜೊತೆಗೆ ಮಾತಾಡ್ಬೋದು, ಏನು ತಪ್ಪೇನಿದೆ?
ಪಕ್ಷದಲ್ಲಿ ಉಳಿದುಕೊಳ್ಳಿ, ನಿಮ್ಗೆ ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾದಂತ ಜವಾಬ್ದಾರಿ.
ಅಲ್ಲ ರೀ, ನಾ ಪಕ್ಷ ಬಿಡ್ತೀನಿ ಅಂದಾಗ ಅದನ್ನೆಲ್ಲ ಹೇಳ್ಬೇಕಲ್ಲ ಅವರು.
ಅಲ್ಲ,
ನಾನು ಪಕ್ಷ ಬಿಡ್ತೀನಿ ಅನ್ನುವಂಥ ಪ್ರಶ್ನೆ ಉದ್ಭವ ಆದಾಗ ಅದನ್ನೆಲ್ಲ ಹೇಳ್ತಾರೆ ಅವ್ರು ಮುಖ್ಯಮಂತ್ರಿಗಳು. ಆ ಪ್ರಶ್ನೆ ಇಲ್ಲ ರೀ.
ಈ ಒಂದ್ ಕಡೆ
ಸುಮ್ಮನೆ ಮಾಧ್ಯಮದವ್ರು ನೀವು ಓಡಿಸ್ತಾ ಇರ್ತೀರಿ ಹಂಗೆ ಬೆಳಗಿನ ಹಿಡಿದು ಸಾಯಂಕಾಲ ತನಕ ಬಿಡ್ತಾನೆ ಇಲ್ಲ.
ಜಗದೀಶ್ ಶೆಟ್ಟರ್ ಅವರು ಡೆಲ್ಲಿ ಒಳಗೆ, ಜಗದೀಶ್ ಶೆಟ್ಟರ್ ಡೆಲ್ಲಿ ಒಳಗಡೆ ಬಿಜೆಪಿ ಸೇರಿದ್ರು. ಮತ್ತೆ ತಾವು DK Shivakumar ಅವ್ರ ಮನೆಯಲ್ಲಿ ಮಾತುಕತೆ ಕೂತಿದ್ರಿ.
ವಿಧಾನ
ನೋಡಿ, ನನ್ನಲ್ಲಿ ಒಂದು ನೀರಾವರಿ ಯೋಜನೆ ಮಂಜೂರಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥಣಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಾನು ವಿನಂತಿಯನ್ನು ಮಾಡಿಕೊಂಡಾಗ 1400 ಕೋಟಿ ನೀರಾವರಿ ಯೋಜನೆಗೆ ಒಪ್ಪಿಗೆಯನ್ನು ಕೊಟ್ಟು ಈಗ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ನಾಳೆ 12ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬಂದು ಅದನ್ನು ಭೂಮಿ ಪೂಜೆ ಮಾಡಿ ಆ ಕಾರ್ಯಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳಕ್ಕೆ ಅವ್ರ ನೀರಾವರಿ ಸಚಿವರು ಆಗಿರೋದ್ರಿಂದ ಅಲ್ಲಿ ಕೇಳ್ಕೊಳಕ್ಕೆ ಹೋಗಿದ್ದೆ. ಅವರು ಬನ್ನಿ ನಿಗದಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅಲ್ಲಿ ಹೋಗಿ ನಾನು ಭೇಟಿಯಾಗಿದ್ದೆ. ಅಂತ ಯಾವುದೇ ಚರ್ಚೆಗಳು ನಮ್ಮಲ್ಲಿಲ್ಲ.
ಆದಷ್ಟು ಬೇಗ ಮಂತ್ರಿ ಆಗ್ತಾರೆ.
ಅದು ನನ್ನ ಹಣೆ ಬರದಲ್ಲಿ ಏನು ಬರೆದಿದೆ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿಲ್ಲ. ಯಾವ ಕಾಲದಾಗ ಯಾರ್ಯಾರು ಏನೇನು ಹಾಕಾರ ಅನ್ನೋದು ಹೆಂಗೆ ಗೊತ್ತಾಗುತ್ತೆ?
ಸೊ ಈ ಸುದ್ದಿ ಅಂತೂ ಇದೆ.
ಹಿಂದೆ DCM ಆಗಿದ್ರು, ಇಲ್ಲಿ ಇಲ್ಲಿ
ನೀನು ಈಗ ನ್ಯೂಸ್ ಫೈದಾಗ ಇದಿ, ನನಗೆ ಒಂದೇ ಒಂದು ಸುದ್ದಿ ಅದ, ನೀನು ನ್ಯಾಷನಲ್ ಮೀಡಿಯಾಕ್ಕೆ ಹೋಗಿ ಡೆಲ್ಲಿಗೆ ಹೋಗಿ ಅಂತ ಸುದ್ದಿ ಇದೆ, ಓಕೆಯಾ?
ಎಸ್.
ಅಲ್ಲಿ DCM ಆಗಿದ್ರು, ಇಲ್ಲಿ ಮತ್ತೆ DCM ಆಗ್ಬೇಕಾಗಲ್ಲ.
ಹಾಂ,
ಹಿಂದೆ ಬಿಜೆಪಿಯಲ್ಲಿ ಇದ್ದಾಗ DCM ಆಗೇ ಇದ್ರಿ, ಈಗ ಮತ್ತೆ ಅದೇ ಸ್ಥಾನಕ್ಕೆ ಹೋಗ್ತೀರಿ. ಯಾಕೆಂದ್ರೆ ಮೊನ್ನೆ ನೀವು ಗೆದ್ಕೊಂಡ್ ಬಂದಿರೋಂಥವ್ರಿಗೆ ನಿಗಮ ಮಂಡಳಿ ಸ್ಥಾನವನ್ನು ಕೊಡಿಸಿ ಯಶಸ್ವಿ ಆದ್ರಿ. ಸೊ ಆ ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರಿ.
ನೋಡೋಣ, ಮುಂದೆ ಕಾಲ ಇರುತ್ತೆ, ನಾವು ಇರ್ತೀವಿ, ನೀವು ಇರ್ತೀವಿ, ನೋಡ್ಕೊತ ಹೋಗೋಣ.
ಓಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.